Aduge Alege ಸ್ವಾಗತ. ಸಂಜೆ ಹೊತ್ತಿಗೆ ಸ್ನ್ಯಾಕ್ಸ್ ಬೇಕೆಂದರೆ ಈ ರೀತಿ MandakkiUpkari ಮಾಡಿಕೊಂಡ್ರೆ ಎಲ್ಲರಿಗೂ ಇಷ್ಟ ಆಗ್ತದೆ. ಇದನ್ನು ಸುಲಭವಾಗಿ ಮಾಡಿಕೊಳ್ಬೋದು. ಜಾತ್ರೆಯಲ್ಲಿ ನಾವು ಇದನ್ನು ತುಂಬ ಇಷ್ಟಪಟ್ಟು ತಿಂತೇವೆ. ಮನೆಯಲ್ಲೇ ನಾವು MandakkiUpkari ಮಾಡಿಕೊಂಡ್ರೆ ಹೇಗೆ? ಒಂದ್ಸಲ ಟ್ರೈ ಮಾಡುವ. ನಾಲ್ಕು ಕಪ್ಪು Mandakki ತಗೊಂಡಿದ್ದೇನೆ ಇದರಲ್ಲಿ. ಈಗ ಇದಕ್ಕೆ ಎರಡು ಸ್ಪೂನ್ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೇನೆ. ಎರಡು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ, ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೇನೆ. ಒಂದು ಸ್ವಲ್ಪ ಉಪ್ಪು, ಇಷ್ಟೇ ಸಾಕು, ಒಂದು ಚಿಟಿಕೆ ಉಪ್ಪು. ಹುರಿದ ನೆಲಗಡಲೆ ಸಿಪ್ಪೆ ತೆಗೆದು ತಗೊಂಡಿದ್ದೇನೆ, ಸ್ವಲ್ಪ ಸಾಕು. ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಹಾಕಿದರೆ ಟೇಸ್ಟ್ ಆಗಿರ್ತದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ಖಾರ ಹಾಕ್ಕೊಳ್ಳೋದು ಬೇಡ. Mandakki ಗರಿಗರಿ ಇರಬೇಕು. ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ರೀತಿ ಗರಿಗರಿಯಾಗಿರಬೇಕು Mandakki. ಈಗ ಒಂದು ಬೌಲಲ್ಲಿ ಕತ್ತರಿಸ್ಕೊಂಡ ಎರಡು ನೀರುಳ್ಳಿ, ತುರಿದುಕೊಂಡ ಕ್ಯಾರೆಟ್, ಒಂದು ಟೊಮೆಟೊ ಈ ರೀತಿ ಕತ್ತರಿಸ್ಕೊಂಡಿದ್ದೇನೆ. ಕೊತ್ತಂಬರಿ ಸೊಪ್ಪು ಒಂದು ಕಪ್ ಉಂಟು, ಕತ್ತರಿಸ್ಕೊಂಡ ಕೊತ್ತಂಬರಿ, ಒಂದು ಸ್ವಲ್ಪ ಉಪ್ಪು, ಅರ್ಧ ಸ್ಪೂನ್ ಸಾಕು ಉಪ್ಪು. ಫ್ಲೇವರಿಗೆ ಲಿಂಬೆಹಣ್ಣು ಸ್ವಲ್ಪ ಹೀಗೆ ಹಾಕ್ಕೊಳ್ಬೇಕು, ಜಾಸ್ತಿ ಬೇಡ.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಲಿಂಬೆ ರಸ ಹಾಕುವಾಗ ಬೀಜ ಬೀಳಬಾರ್ದು. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಆಗಿದೆ ಈಗ. ಈ ರೀತಿ ಮಾಡಿ ಸರ್ವ್ ಮಾಡಿದರೆ ಎಲ್ಲರೂ ಇಷ್ಟಪಡ್ತಾರೆ. MandakkiUpkari ರೆಡಿಯಾಗಿದೆ. ನೀವು ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಲು ಮರೆಯದಿರಿ. MandakkiUpkari ಜೊತೆಗೆ ನಿಂಬೆ ಶರ್ಬತ್, ತುಂಬ ಟೇಸ್ಟಾದ ಶರ್ಬತ್ ಉಂಟು. ಹಾಗೆ ರುಚಿ ರುಚಿಯಾದ MandakkiUpkari.